ಓಂ ಕ್ಲೀಂ ಕಾಳಿಕಾದೇವಿಯೇ ನಮೋ ನಮಃ. ಎಲ್ಲ ವೀಕ್ಷಕರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯಕ್ಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ಲಕ್ಷ್ಮಿ ಹಾಗೂ ಕುಬೇರನಿಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ತೋರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇದು ನೀವೇ ನಿಮ್ಮ ಮನೆಗಳಲ್ಲಿ ಮಾಡಿಕೊಳ್ಳುವಂತಹ ಒಂದು ಉಪಯೋಗ ಇರುವಂತಹ ಒಂದು ತಂತ್ರ. ಇದನ್ನು ಸಾಮಾನ್ಯವಾಗಿ ಮಾರ್ವಾಡಿಗಳು ಹಾಗೂ ಇದನ್ನು ಮಾರ್ವಾಡಿಗಳು ಮತ್ತು ಸೇಟುಗಳು ಅಂತ ನಾವೇನು ಕರಿತೀವಿ, ಅವರು ತುಂಬ ಇದನ್ನು ಒಂದು ಪೂಜೆ ಮಾಡ್ಕೊತಾರೆ. ಹಾಗಾಗಿ ಅವ್ರ ಹತ್ರ ಹಣ ಯಾವತ್ತಿದ್ರೂ ಅವ್ರ ಕಡೆಯೇ ಹಣ ಸೇರೋದು. ನಮ್ಮ ಜನ ಎಷ್ಟೇ ಹಣ ಇದ್ದರೂ ಕೂಡ ಅವರು ಸಮಸ್ಯೆ ಬಂತು ಅಂದರೆ ತಕ್ಷಣ ನಮಗೆ ನಾವೇನು ಮಾಡ್ತೀವಪ್ಪ ಅಂದರೆ ಈ ಸೇಟುಗಳ ಹತ್ರ ಹೋಗೋದು, ನಮ್ಮ ಒಡವೆಗಳನ್ನ ಅಡ ಇಡುವಂಥದ್ದು. ಮತ್ತು ಅವರು ಯಾ ಅವರಲ್ಲಿ ಯಾರೋ ನಿಮ್ಮಲ್ಲಿ ನೀವು ನೋಡಿರೋ ಮಟ್ಟಿಗೆ ಯಾರು ಕೂಡ ಅವರಲ್ಲಿ ಬಡವರು ಕಡಿಮೆ ಇದ್ದಾರೆ, ಬಡವರಿಲ್ಲ, ಬಡವರೇ ಇಲ್ಲ ಅವ್ರ ಕಡೆ. ಕಾರಣ ಏನಂತ ಅಂದರೆ ಈ ಒಂದು ಕುಬೇರ ಪೋಟ್ಲಿ ಆಯಿತಾ, ಈ ಒಂದು ಕುಬೇರ ಪೋಟ್ಲಿಗಳನ್ನ ರೆಡಿ ಮಾಡಿಟ್ಕೊತಾರೆ. ಅದು ಹೇಗೆ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಏನೇನು ಬೇಕು, ಹೇಗೆ ಮಾಡ್ಕೋಬೇಕು ಅನ್ನೋ ಒಂದು ಒಂದು ತಂತ್ರವನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಈ ಒಂದು ತಂತ್ರದಿಂದ ನಿಮ್ಮ ಜೀವನವೇ ಬದಲಾಗ್ತದೆ, ಯಾವುದೇ ಥರ ಅನುಮಾನನೇ ಬೇಡ. ಏಕೆ ಅಂದರೆ ಇದರ ಅನುಭವನ ನಾನು ಸುಮಾರು ಜನಕ್ಕೆ ನೋಡಿದ್ದೀನಿ, ಹೇಳಿದ್ದೀನಿ, ಹಾಗಾಗಿ ನಂಬಿದ್ದೀನಿ, ನನಗೂ ಗೊತ್ತಿದೆ. ಹಾಗಾಗಿ ಈ ಒಂದು ತಂತ್ರವನ್ನು ನೀವೆಷ್ಟು ಫಾಲೋ ಮಾಡ್ತೀರಾ ಅಷ್ಟು ಒಳ್ಳೆಯದು. ನೋಡಿ, ನಿಮ್ಗೆ ಯಾವುದೇ ಹಣಕಾಸು ಇಲ್ಲದೆ ಒಂದು ತಂತ್ರವನ್ನು ನೀವು ಇದನ್ನು ನಾನೇ ಹಂಡ್ರೆಡ್ ಪರ್ಸೆಂಟು ನಿಮಗೆ ವರ್ಕ್ ಆಗುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ. ಈ ಒಂದು ತಂತ್ರದಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದೇ ಆದರೆ ನಿಮಗೆ ಹಣದ ಸಮಸ್ಯೆ ತಾನಾಗೆ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಇದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಎಷ್ಟೇ ಸಮಸ್ಯೆ, ಹಣದ ಸಮಸ್ಯೆ ವರ್ಷಾನುಗಟ್ಟಲೆ ತುಂಬ ಒಂದು ಐದಾರು ವರ್ಷಗಳ ಕಾಲ ಏನಾದರೂ ನಿಮ್ಗೆ ತೊಂದರೆ ಇದ್ದರೂ ಕೂಡ ಈ ಒಂದು ತಂತ್ರ ಮಾಡ್ಕೊಳ್ಳಿ. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಹುಣ್ಣಿಮೆ ಮತ್ತು ಮಂಗಳವಾರ, ಶುಕ್ರವಾರ ಈ ಒಂದು ನಾಲ್ಕು ದಿನಗಳಲ್ಲಿ ಮಾತ್ರ ಇದನ್ನು ಮಾಡ್ಕೋಬೇಕು. ಇದನ್ನು ಮಾಡ್ಕೊಳ್ಳೋದು ಎಷ್ಟು ಸುಲಭ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡ್ಕೋಬೇಕು ಅಂತ. ಮೊದಲಿಗೆ ಏನು ಮಾಡ್ತೀರಪ್ಪ ಅಂದರೆ ಒಂದು ಕೆಂಪು ವಸ್ತ್ರ. ಈಗ ನೋಡಿ, ನಾನು ಏನು ತೋರಿಸ್ತಾ ಇದ್ದೀನಿ, ಒಂದು ತಟ್ಟೆ ಮೇಲೆ ಯಾಕೆ ಇಟ್ಟಿದ್ದೀನಿ ಅಂತ ಅಂದರೆ ಎಲ್ಲ ಸೇರಿ ಇಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ಒಂದು ಪ್ಲೇಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಹೇಗೆ ಮಾಡ್ತೀರಾ ಅಂದರೆ ಇದಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಖಂಡಿತ ಬಂದೇ ಬರುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಇದು ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡಿದ್ದು ನಿಜ ಆದರೆ ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ನಾನೇ ಹೇಳ್ತೀನಿ, ಯಾವುದೇ ಅನುಮಾನ ಇಲ್ಲ, ನಿಮ್ಮ ಕೆಲಸ ಆಗುತ್ತೆ. ಈ ಒಂದು ತಂತ್ರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಮತ್ತು ನಿಮ್ಮ ಸಾಲದ ಸಮಸ್ಯೆ ಎಲ್ಲವನ್ನೂ ದೂರ ಆಗ್ತದೆ. ಹಣಕಾಸಿನ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲದಾಗೆ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ನಿಮಗೆ ಕಾಣಿಸುತ್ತೆ. ನಿಮಗೇನು ಕಷ್ಟಗಳಿದೆ ಅದನ್ನು ಇದ್ರ ಮುಂದೆ ನಿಂತ್ಕೊಂಡು ಇದನ್ನು ಹೇಳಿದ ರೀತಿ ಪೂಜೆ ಮಾಡಿಕೊಂಡು ಹೋಗ್ತಾ ಬನ್ನಿ. ನಿಮಗೆ ನೀವೇ ಅಂದ್ಕೊತೀರ ಇಷ್ಟು ಬದಲಾವಣೆ ಆಗಿದೆ ನಮ್ಮ ಜೀವನ, ಇದೊಂದು ಬಂದು ಮನೆಗೆ ಮಾಡ್ಕೊಂಡ್ಮೇಲೆ ಅಂತ. ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಮೊದಲು ನಂಬಿಕೆ ನಂಬಿಕೆ ಇಟ್ಕೊಂಡು ನೀವು ಒಂದು ಕಾರ್ಯ ಮಾಡಿದ್ದೆ ನಿಜ ಆದರೆ ಖಂಡಿತ ನಿಮ್ಮೆಲ್ಲ ಕೆಲಸಗಳು ಆಗ್ತದೆ. ಹಾಗಲ್ಲದಾಗಿ ಈ ಒಂದು ಕೆಂಪು ಬಟ್ಟೆ, ಒಂದು ಕೆಂಪು ವಸ್ತ್ರವನ್ನು ತಗೊಳ್ಳಿ. ಕೆಂಪು ವಸ್ತ್ರ ತೊಗೊಂಡು ಏನು ಮಾಡ್ತೀರ ಅಂದರೆ, ಕೆಂಪು ಬಟ್ಟೆನೇ ಆಗಿರಬೇಕು ಒಂದು ವಸ್ತ್ರ. ಇದು ನಿಮಗೆ ಗಂಧಕೆ ಅಂಗಡಿಲಿ ಬಟ್ಟೆ ನಿಮ್ಮಿಲ್ಲ ಮನೆಯಲ್ಲಿದ್ದರೂ ಪರವಾಗಿಲ್ಲ, ಇಲ್ಲ ಅಥವಾ ಹೊರಗಡೆ ತೊಗೊಂಡು ಬಂದರೂ ಪರವಾಗಿಲ್ಲ. ಒಂದು ಕೆಂಪು ಬಟ್ಟೆ ತಗೊಳ್ಳಿ. ನಂತರ ತೊಗೊಂಡಿದ್ದಕ್ಕೆ ಏನು ಮಾಡ್ತೀರಪ್ಪ ಅಂದರೆ, ಮೊದಲನೇದಾಗಿ ಬಿಳಿ ಕವಡೆ ಸಿಗಬೇಕು ನಿಮಗೆ. ನೋಡಿ, ಈ ರೀತಿ ಬಿಳಿ ಕವಡೆ ಬರುತ್ತೆ. ನೋಡಿ, ಈ ರೀತಿ ಬಿಳಿ ಕವಡೆ ಯಾವತ್ತೇ ತಂದರೂ ನೀವು ಯಾವುದೇ ಒಂದು ಲಕ್ಷ್ಮೀ ಕವಡೆ ಅಂತ ಬಂದಾಗ ನೋಡಿ ಈ ರೀತಿ ಬಿಳಿ ಕವಡೆ ಇರುತ್ತೆ. ಕೆಲವು ಇದೆಲ್ಲ ಹಳದಿ ಕಲರ್ ಹಳಿ ಹಳದಿ ಕಲರ್ ಬರುತ್ತೆ, ಹಾಗಾಗಿ ಅದನ್ನು ಬೇಕಾಗಿಲ್ಲ ನಮಗೆ. ಎರಡು ಬಿಳಿ ಕವಡೆಗಳನ್ನ ತಗೊಳ್ಳಿ. ಎರಡು ಬಿಳಿ ಕವಡೆ ತಗೋಬೇಕು. ಯಾಕೆ ಅಂದರೆ ಲಕ್ಷ್ಮಿಗೆ ಪ್ರಿಯವಾದದ್ದು ಕವಡೆ. ಏಕೆ ಅಂದರೆ ಸಮುದ್ರ ಮಂಥನ ಸಮಯದಲ್ಲಿ ಇದು ಉತ್ಪತ್ತಿಯಾದಂಥ ವಸ್ತುಗಳಿವೆಲ್ಲ. ಬಿಳಿ ಕವಡೆ ಮತ್ತು ಎರಡು ಗೋಮತಿ ಚಕ್ರ. ನೋಡಿ, ಎರಡು ಗೋಮತಿ ಚಕ್ರ ನೋಡಿ ಈ ರೀತಿ ಇರಬೇಕು. ಗಂಧಿಕೆ ಅಂಗಡಿನಲ್ಲಿ ನೀವು ಹೋದರೆ ಇದು ಕೂಡ ಸಿಗುತ್ತೆ ಗೋಮತಿ ಚಕ್ರ ಅಂತ. ನೋಡಿ, ಇದು ಒಂದು ಎರಡು ತಗೊಳ್ಳಿ. ಆಮೇಲೆ ಏನು ಮಾಡ್ತೀರಪ್ಪ ಅಂದರೆ, ಇದರ ಜೊತೆಗೆ ನೀವು ಹನ್ನೊಂದು ಕೆಂಪು ಗುಲಗಂಜಿಯನ್ನು ಹಾಕ್ಕೊಬೇಕು. ಕೆಂಪು ಗುಲಗಂಜಿನೂ ಕೂಡ ನೀವು ನೋಡಿದ್ದೀರ. ಕೆಂಪು ಗುಲಗಂಜಿನೂ ಕೂಡ ಹನ್ನೊಂದು ಗುಲಗಂಜಿಗಳನ್ನ ನೀವು ಈ ಒಂದು ತಂತ್ರಕ್ಕೆ ಯೂಸ್ ಮಾಡ್ಕೋಬೇಕು. ಎಲ್ಲ ಲಕ್ಷ್ಮೀ ಪ್ರಿಯವಾದಂಥವು, ಎಲ್ಲವೂ ಕೂಡ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನ ಮಾತ್ರ ಹಾಕಬೇಕು. ಇದರ ಜೊತೆಗೆ ನಾವು ಮತ್ತೇನು ಮಾಡ್ತೀವಪ್ಪ ಅಂದರೆ, ಗುಲಗಂಜಿನಲ್ಲಿ ಇನ್ನೊಂದು ರೀತಿ ಬರುತ್ತೆ, ಅದೇ ಬಿಳಿ ಗುಲಗಂಜಿ. ಅದನ್ನು ಕೂಡ ನೀವು ಒಂದು ಹತ್ತು ಹನ್ನೊಂದು ಹಾಕ್ಕೊಳ್ಳಿ, ಇಲ್ಲ ಒಂಬತ್ತು ಹಾಕ್ಕೊಳ್ಳಿ. ನಾನಿಲ್ಲಿ ಹನ್ನೊಂದೇ ಹಾಕ್ತಾಯಿದ್ದೀನಿ. ಇದನ್ನು ನಾನು ನನ್ನ ಮನೆಗೆ ಮಾಡ್ಕೊತಾ ಇಲ್ಲ, ಇದನ್ನು ನಮ್ಮ ಸಬ್ಸ್ಕ್ರೈಬರು ಯಾರಾದರೂ ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋ ನೋಡಿ ನನಗೊಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದನ್ನು ನಾನು ಅವ್ರಿಗೆ ಅಡ್ರೆಸ್ ಕಳಿಸ್ಕೊಟ್ರೆ ಫ್ರೀಯಾಗಿ ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ. ಏಕೆಂದರೆ ಇದು ನಾವು ಇನ್ನೊಬ್ರಿಗೆ ಉಪಯೋಗ ಆಗಲಿ ಅಂತ ತೋರಿಸ್ಕೊಡ್ತಾ ಇರೋದ್ರಿಂದ ನಾನು ಮಾಡಿಕೊಡೋದು ಕೂಡ ಇನ್ನೊಬ್ರಿಗೆ ಉಪಯೋಗ ಆಗಲಿ ಉಪಯೋಗ ಆಗಲಿ ಅಂತಲೇ ನಾನು ಇದನ್ನು ಕಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇದನ್ನು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಬಿಳಿ ಗುಲಗಂಜಿ ಆದ ಆಯಿತಾ ಆಗಿದ ಮೇಲೆ ಏನು ಮಾಡ್ತೀರಾ, ಇದಕ್ಕೆ ಮತ್ತೆ ಎಲ್ಲ ಲಕ್ಷ್ಮೀ ಇದಾಗಿರುವಂತಹ ಒಂಬತ್ತು ಇಲ್ಲ ಹನ್ನೊಂದು ಏನು ಮಾಡ್ತೀರಾ, ಕಮಲದ ಬೀಜಗಳು ಕಾಣಿಸ್ತೀಯಾ? ಈ ಕಮಲದ ಬೀಜಗಳನ್ನ ಒಂಬತ್ತು ಇಲ್ಲ ಹನ್ನೊಂದು ಹಾಕ್ಕೊಳ್ಳಿ. ನೋಡಿ, ಮೂರು ಮೂರಾರು ಹನ್ನೊಂದು, ಒಟ್ಟು ಹನ್ನೊಂದಿದೆ. ಹನ್ನೊಂದು ಕಮಲದ ಬೀಜವನ್ನು ಇದಕ್ಕೆ ಸೇರಿಸ್ಕೋಬೇಕು ನೀವು. ನಂತರ ಇದಕ್ಕೆ ಜೊತೆಯಲ್ಲಿ ಎರಡು ನಾನು ಮೊದಲನೇದಾಗಿ ನಿಮ್ಮ ಮೊದಲು ತೋರಿಸ್ಕೊಟ್ಟಿದ್ದೆ ನಾನು ಶ್ರೀಫಲ ಅಂತ. ಶ್ರೀಫಲ ಅಂದರೆ ಇದೇ ಶ್ರೀಫಲ, ನನ್ನ ಚಿಕ್ಕ ನಾರಿಯಲ್ ಅಂದರೆ ಛೋಟಾ ನಾರಿಯಲ್ ಅಂತಲೂ ಕರೀತಾರೆ ಇದನ್ನು, ಶ್ರೀಫಲ. ಈ ಶ್ರೀಫಲವನ್ನು ನೀವು ಇದನ್ನು ಒಂದೆರಡು ತೊಗೋಬೇಕು. ಇದು ಕೂಡ ಗಂಧಿಕೆಣ್ಣೆಯಲ್ಲಿ ಸಿಗುತ್ತೆ, ಕೆಲವು ಸಾರಿ ಸಿಗಲ್ಲ, ನಿಮ್ಮ ಅದೃಷ್ಟ ಚೆನ್ನಾಗಿರಲ್ಲ. ಅಮೆಝಾನ್ ಆಗಲಿ ಫ್ಲಿಪ್ಕಾರ್ಟ್ ಆಗಲಿ ಅಲ್ಲೂ ಕೂಡ ಇದು ಸಿಗುತ್ತೆ. ಇದನ್ನು ನೀವು ತೊಗೊಂಡು ಇದನ್ನು ಒಂದು ಎರಡು ಹಾಕ್ಕೊಳ್ಳಿ. ಮತ್ತು ಅಡಿಕೆ, ಅಡಿಕೆ ಏನು ಮಾಡ್ತೀರಪ್ಪ ಅಂದರೆ ಸಾಮಾನ್ಯವಾಗಿ ಎಲ್ಲ ಓಪನ್ ಆಗಿರುವಂಥ ಅಡಿಕೆಗಳನ್ನ ಇಡ್ತೀರ. ಓಪನ್ ಆಗಿರುವಂಥ ಅಡಿಕೆ ಯಾವತ್ತೂ ಲಕ್ಷ್ಮಿಗೆ ಈ ಥರ ಒಂದು ಪೋಟ್ಲಿ ರೆಡಿ ಮಾಡಬೇಕಾದ್ರೆ ಮಾಡಬೇಡಿ. ಇದೇನಿದ್ರು ಪೂರ್ಣ ಫಲ ಅಡಿಕೆ ಅಂತ ನೀವು ಕರಿತೀರ, ನಾವು ಇದನ್ನು ಪೂರ್ಣ ಫಲ ಅಂತೀವಿ. ನೋಡಿ, ಪೂರ್ಣವಾಗಿರಬೇಕು ಪೂರ್ಣ ಫಲ. ಈ ಒಂದು ಅಡಿಕೆನಲ್ಲಿ ಎರಡು ಅಡಿಕೆಗಳನ್ನ ಇಟ್ಕೋಬೇಕು ನೀವು, ಎರಡು ಅಡಿಕೆಗಳನ್ನ ಹಾಕೋಬೇಕು. ನಂತರ ಏನು ಮಾಡ್ತೀರಪ್ಪ ಅಂತಂದರೆ ಇದಕ್ಕೆ ಸತಾವರಿ ಬೇರು ಅಂತ ಸಿಗುತ್ತೆ. ಗಂತಿಕೆ ಅಂಗಡಿನಲ್ಲಿ ನೀವು ಹೋಗಿ ಕೇಳಿದ್ರೆ ಸಿಗುತ್ತೆ. ಸತಾವರಿ ಬೇರು ಅಂತ ಕೇಳಿದ್ರೆ ನಿಮ್ಗೆ ಸಿಗುತ್ತೆ. ಇದನ್ನು ನೀವು ಹನ್ನೊಂದು ಹಾಕ್ಕೊಬೇಕು. ನೋಡಿ, ಈ ರೀತಿ ಬರುತ್ತೆ ಬೇರಿದು. ಸತಾವರಿ ಬೇರು ಅಂದರೆ ಸಿಗುತ್ತೆ ನೋಡಿ, ಸತಾವರಿ ಬೇರು. ಇದನ್ನು ಹನ್ನೊಂದು ಬೇರುಗಳನ್ನ ನೀವು ತಗೊಂಡು ಸತಾವರಿ ಬೇರನ್ನ ಹಾಕ್ಕೊಬೇಕು. ನಾಗಕೇಸರಿ ಅಂತ ಸಿಗುತ್ತೆ. ನಾಗಕೇಸರಿ ಅಂದರೆ ನೋಡಿ ಈ ರೀತಿ ಇರುತ್ತೆ. ಈ ಒಂದು ನಾಗಕೇಸರಿನ ಇದು ಮೆಣಸಿನ ರೀತಿ ಕಾಣುತ್ತೆ, ಇಲ್ಲ ಲವಂಗ ರೀತಿ ಕಾಣುತ್ತೆ. ಈ ನಾಗಕೇಸರಿಯನ್ನು ಕೂಡ ನೀವು ಎಷ್ಟು ಸಿಗ ಎಷ್ಟು ನಿಮ್ಮ ಅಂಗೈ ಅಂದರೆ ಮುಷ್ಟಿ ಮುಖ ಮುಷ್ಟಿಯನ್ನು ನೋಡಿ, ಈ ಮುಷ್ಟಿ ಪೂರ್ತಿ ಮುಷ್ಟಿಯಲ್ಲ, ಒಂದು ಈ ಮುಷ್ಟಿಯಷ್ಟು ಸೇರಿಸಿ ಇದನ್ನು ಕೂಡ ನೀವು ಇದನ್ನು ಹಾಕ್ಕೊಬೇಕು. ನಂತರ ಇದಕ್ಕೇನು ಮಾಡ್ತೀರಪ್ಪ ಅಂದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಕಾಯಿನು ಅಥವಾ ಲಕ್ಷ್ಮೀ ಕಾಯಿನ್ ಯಾವುದಾದ್ರೂ ಒಂದು ಪಂಚಲೋಹದ ಕಾಯಿನಾದರೂ ಪರವಾಗಿಲ್ಲ. ನೋಡಿ, ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಅಷ್ಟಲಕ್ಷ್ಮಿಯರು ಇರುವಂತಹ ಒಂದು ಕಾಯಿನು ಸಿಗುತ್ತೆ. ಇದು ಕೆಲವು ಕಡೆ ಸಿಗುತ್ತೆ. ಅದರಲ್ಲಿ ಒಂದು ಯಂತ್ರನೂ ಕೂಡ ಇರುತ್ತೆ, ಲಕ್ಷ್ಮಿ ಅಷ್ಟಲಕ್ಷ್ಮಿ ಯಂತ್ರನೂ ಇರುತ್ತೆ ಇದರಲ್ಲಿ. ಹಾಗಾಗಿ ನೋಡಿ, ಒಂದು ಕಾಯಿನ್ ಕೂಡ ನೀವು ಇದನ್ನು ಹಾಕ್ಕೊಬೇಕು. ಜೊತೆಯಲ್ಲಿ ಏನು ಮಾಡ್ತೀರಪ್ಪ ಅಂದರೆ ನೀವು ಹಣ, ಒಂದು ಹಣ ನಿಮ್ಮ ಬಳಿ ಇರುವಂಥ ಒಂದು ಹಣನ ಇದಕ್ಕೆ ಸೇರಿಸ್ಬೇಕು. ಎಷ್ಟೋ ಇಪ್ಪತ್ತೊಂದು ರೂಪಾಯಿ ಆಗ್ಬೋದು ಅಥವಾ ನೂರ ಒಂದು ರೂಪಾಯಿ ಆಗ್ಬೋದು, ಎಷ್ಟಾದರೂ ಆಗ್ಬೋದು. ಇದನ್ನು ನೀವು ಇದನ್ನು ಸೇರಿಸ್ಕೊಬೇಕು. ನಂತರ ಈ ಒಂದು ಕಾಯಿನ್ ಏನಿದೆ ಇದು ನಿಮ್ಮ ಮನೆಗಳಲ್ಲಿ ಶುಭ ಕಾರ್ಯ ಮಾಡಿದಾಗ ನೀವು ಪೂರ್ಣಾಹುತಿ ಮಾಡಿದಾಗ ಹಣನ ಕಾಯಿನ್ಗಳನ್ನ ನೀವು ಹಾಕ್ತೀರ. ಆ ಕಾಯಿನ್ಗಳೇನಾಗುತ್ತೆ ಎಲ್ಲ ಅಡಿಯಲ್ಲಿ ಕೆಳಗಡೆ ಸೇರಿರುತ್ತೆ. ಆ ಕಾಯಿನ್ಗಳು ನೀವೇನು ಮಾಡ್ತೀರಾ, ತೊಗೊತೀರಾ, ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಆ ಥರ ಒಂದು ಪೂರ್ಣಾಹುತಿ ಆಗಿರುವಂಥ ಯಾವುದೇ ಹೋಮ ನಿಮ್ಮ ಮನೆಯಲ್ಲೇ ಆಗಲಿ ಅಥವಾ ದೇವಸ್ಥಾನಗಳಲ್ಲಾಗಲಿ ಎಲ್ಲಿ ಯಾವುದೇ ಜಾಗದಲ್ಲೂ ಹೋಮಗಳಾದರೂ ಕೂಡ ಒಂದು ಕಾಯಿನ್ ಸಿಗುತ್ತೆ. ಆ ಕಾಯಿನ್ನ ನೀವು ತೆಗೆದಿಟ್ಕೊಂಡಿರಬೇಕು. ಈ ಥರ ಒಂದು ಕಾರ್ಯಗಳಿಗೆ ನೀವು ಅದನ್ನು ಉಪಯೋಗಿಸ್ಕೋಬೇಕು.
ಹಾಗೆ ಈ ಒಂದು ಕಾಯಿನ್ನ ನೀವು ಜೊತೆಗೆ ಸೇರಿಸ್ಕೊಳ್ಳಿ. ಈ ಕಾಯಿನ್ ಇಪ್ಪತ್ತ ಒಂದು ರೂಪಾಯಿ ಏನು ಸೇರಿಸಿದ್ವಿ ಇದನ್ನೇ ಜೊತೆಗೆ ಸೇರಿಸ್ಕೊಳ್ಳಿ. ಮತ್ತು ಈ ಹೋಮಗಳನ್ನು ಕೂಡ ಒಂದು ಎರಡು ವಿಧ ಇದೆ. ಹೋಮಗಳು ಶುಭ ಕಾರ್ಯಗಳಲ್ಲಿ ಹೋಮ ಮಾಡುವಂಥ ಹೋಮಗಳಲ್ಲಿ ಮಾತ್ರ ನೀವು ಈ ಥರ ಕಾಯಿನ್ಗಳನ್ನ ಸಿಗೋಕ್ಕೆ ಸಾಧ್ಯ. ಬೇರೆ ಹೋಮಗಳಲ್ಲಿ ಇವಾಗನ್ನ ಸಿಗಲ್ಲ. ಹಾಗಾಗಿ ಓ ಬೇರೆ ಹೋಮಗಳು ಯಾವ್ದು ಮಾಡ್ತಿದ್ದಾರೆ, ಯಾವ ಹೋಮ ಆಗಿದೆ ಅದನ್ನೆಲ್ಲ ನೋಡಿಕೊಂಡಿದ್ದು ನೀವು ಈ ಒಂದು ಕಾಯಿನ್ಗಳನ್ನ ಶೇಖರ್ ಶೇಖರಣೆ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಲಕ್ಷ್ಮೀ ಪ್ರಿಯವಾದಂಥದ್ದು ಒಂದು ಹಳದಿ, ಏನಂತೀರ ಇದಕ್ಕೆ ನೀವು, ಅರಿಶಿಣದ ಕೊಂಬು. ಈ ಒಂದು ಅರಿಶಿಣದ ಕೊಂಬನ್ನು ಕೂಡ ನೀವು ಸೇರಿಸ್ಕೊಬೇಕು. ಇದು ಕಪ್ಪು ಅರಿಶಿಣ ಸಿಗುತ್ತೆ ಆ ಕೊಂಬು. ಕಪ್ಪು ಅರಿಶಿಣ ಸಿಕ್ಕಿದ್ರೂ ಒಳ್ಳೆ ಉತ್ತಮನೇ, ಇದು ಕೂಡ ಆಗ್ತದೆ. ಏನದರಿಂದ ಏನು ಸಮಸ್ಯೆ ಏನಾಗಲ್ಲ, ಖಂಡಿತ ಆಗ್ತದೆ. ಹಾಗೆಯೇ ಇದಕ್ಕೆ ಜೊತೆಗೆ ಮತ್ತೇನು ಮಾಡ್ತೀರಪ್ಪ ಅಂದರೆ ಬಿಳಿ ಸಾಸಿವೆ ಸಿಗುತ್ತೆ. ನೀವು ಬಿಳಿ ಬಿಳಿ ಸಾಸಿವೆಯೂ ಕೂಡ ನೀವು ಎಷ್ಟು ಸಾಧ್ಯ ಅಂದರೆ ನಾನು ಆಗಲೇ ತೋರಿಸ್ದಾಗೆ ನೋಡಿ, ಈ ಮುಷ್ಟಿ ಈ ಮುಷ್ಟಿಗೆ ಎಷ್ಟು ಸಿಗುತ್ತೆ, ಪೂರ್ಣ ಮುಷ್ಟಿ ಇಲ್ಲ ಅರ್ಧ ಮುಷ್ಟಿ ಎಷ್ಟು ಸಿಗುತ್ತೆ ಅಷ್ಟು ಇದನ್ನು ಕೂಡ ನೀವು ಸೇರಿಸ್ಕೊಬೇಕು. ಇದನ್ನು ಸೇರಿಸ್ಕೊಂಡ್ಮೇಲೆ ನೋಡಿ ಇಷ್ಟೆಲ್ಲ ಸೇರಿಸಿ ನೀವು ಒಂದು ಪುಟ್ಲಿ ಮಾಡ್ಕೋಬೇಕು. ಈ ನೋಡಿ ಏನೇನಾಗಿದೆ ಅಂತ, ಏನೇನು ಏನನ್ನು ನಾನು ಸೇರಿಸಿದ್ದೀನಿ ಅಂತ ಈಗ ನಿಮಗೆ ತೋರಿಸ್ತೀನಿ ನೋಡಿ. ಮೊದಲನೇದು ಬಿಳಿ ಕಾವಡೆ, ಮತ್ತು ಗೋಮತಿ ಚಕ್ರ, ಹಾಗೆ ಕೆಂಪು ಗುಲಗಂಜಿ, ಹಾಗೆ ಬಿಳಿ ಗುಲಗಂಜಿ, ಒಂಬತ್ತು ಕಮಲದ ಬೀಜ, ಪೂರ್ಣಫಲ, ಅರಿಶಿಣ ಪೂರ್ಣಫಲ ಅಡಿಕೆ, ಮತ್ತು ಅರಿಶಿಣದ ಕೊಂಬು, ಶ್ರೀಫಲ, ನಾಗಕೇಶರಿ, ಹಾಗೆ ಬಿಳಿ ಸಾಸಿವೆ, ವರಿ ಬೇರು, ಇದು ಬಂದು ಸತಾವರಿ ಬೇರು. ಹಾಗೆಯೇ ನಿಮ್ಮಲ್ಲಿ ಎರಡು ಏಲಕ್ಕಿ, ಏಲಕ್ಕಿನ ಹಾಕೊಳ್ಳೋದ್ರಿಂದ ಒಳ್ಳೆಯದಾಗ್ತದೆ. ಎರಡು ಏಲಕ್ಕಿನೂ ಕೂಡ ಹಾಕೊಳ್ಳಿ. ಇಷ್ಟು ಇದನ್ನೆಲ್ಲ ಸೇರಿಸಿ ನೀವು ಒಂದು ಸೇರಿಸಿ ಕಟ್ಕೊಬೇಕು. ಯಾವ ರೀತಿ ಕಟ್ಕೋಬೇಕು ನಾನು ತೋರಿಸ್ತೇನೆ. ಇಷ್ಟನ್ನು ನೀವು ಮಾಡ್ಕೊಬೇಕು. ನೋಡಿ, ಇಷ್ಟು ವಸ್ತುಗಳನ್ನ ನೀವು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಏನು ಮಾಡ್ತೀರಪ್ಪ ಅಂದರೆ ಒಂದು ಪುಟ್ಲಿ ಥರ ಒಂದು ನೀವು ಇದೆಲ್ಲನೂ ಒಟ್ಟಿಗೆ ಹಾಕಿ ಎಲ್ಲವನ್ನು ಒಟ್ಟಿಗೆ ಸೇರಿಸ್ತಾ ನೀವು ಒಂದು ಒಂದು ಕೆಂಪು ಚೀಲಗಳ ಚೀಲ ಥರ ಒಂದು ಕೆಂಪು ಬಟ್ಟೆನಲ್ಲೇ ಮಾಡ್ಕೊಬೋದು, ಅಥವಾ ಇದನ್ನೇ ಒಂದು ರೀತಿ ನೀವು ಎಲ್ಲವನ್ನು ಸೇರಿಸ್ತಾ ಒಂದು ಪುಟ್ಲಿ ಥರ ನೀವೇ ಕಟ್ಕೊಬೇಕಾಗ್ತದೆ. ನೋಡಿ, ಈ ರೀತಿ ಒಂದು ಕಟ್ಕೊಳ್ಳಿ. ಹಣವನ್ನು ಹಣವನ್ನು ಸೇರಿಸಿ ಎಲ್ಲವನ್ನು ಸೇರಿಸ್ತಾ ಈ ಒಂದು ಪುಟ್ಲಿನ ರೆಡಿ ಮಾಡ್ಕೊಬೇಕು ನೀವು. ನೋಡಿ, ಈ ರೀತಿ ಮಾಡಿಕೊಂಡು ಕೆಂಪು ದಾರ ಅಥವಾ ಹಳದಿ ದಾರದಲ್ಲಿ ನೀವು ಇದನ್ನು ಕಟ್ಕೊಬೇಕಾಗ್ತದೆ. ಏನೇನು ಸೇರಿಸಿದ್ದೀನಿ ಅಂತ ನೋಡ್ಕೊಂಡಿದ್ದೀರಲ್ಲೆಲ್ಲ, ಕೆಂಪು ದಾರ ಅಥವಾ ಹಳದಿ. ಕೆಂಪು ಕಟ್ಟೋದ್ರಿಂದ ಕೆಂಪು ದಾರ ಕಟ್ಟೋದ್ರಿಂದನೇ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನೋಡಿ, ನಾನು ಹಳದಿ ದಾರವನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ಪುಟ್ಲಿ ಮಾಡ್ಕೊಳ್ಳಿ.
ಯಾರಿಗೆ ಇದು ಅವಶ್ಯಕತೆ ಇದೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನಿಮ್ಮ ಅಡ್ರೆಸ್ ಆಗಲಿ ಅಥವಾ ಒಂದು ಕಮೆಂಟ್ ಹಾಕಿ, ಖಂಡಿತ ಇದನ್ನು ನಿಮ್ಗೆ ಕಳಿಸ್ಕೊಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದನ್ನು ನೋಡಿ, ಈ ರೀತಿ ಮಾಡ್ಕೊಬೇಕು. ಈ ರೀತಿ ಏನು ಪೋಟ್ಲಿ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ನೀವೇನು ಮಾಡ್ತೀರಾ ಅಂದರೆ, ನೀವು ಇದನ್ನು ನಿಮ್ಮ ಮನೆಯಲ್ಲಿರುವಂಥ ಲಕ್ಷ್ಮಿ ಫೋಟೋ ಆಗ್ಬೋದು ಅಥವಾ ಲಕ್ಷ್ಮೀ ಕಳಸ ಇಟ್ಟಿರ್ತೀರಲ್ಲ, ಆ ಜಾಗದಲ್ಲಿ ಇದನ್ನು ಇಟ್ಟು ಇದಕ್ಕೆ ಒಂದು ನೈವೇದ್ಯವನ್ನು ಕೊಟ್ಟು, ಒಂದು ಕಡಲೆ ಆಗಲಿ ಸಕ್ಕರೆ ಆಗಲಿ, ಕಡಲೆ ಹಿಟ್ಟು ಮತ್ತು ಸಕ್ಕರೆಯಲ್ಲಿ ಆಗಿನ ಕಾಲದಲ್ಲಿ ಮಾಡ್ತಿದ್ರು, ಅಷ್ಟೇ ಮಾಡಿದ್ರೆ ಸಾಕಾಗ್ತದೆ. ಈ ಒಂದು ನೈವೇದ್ಯ ಇಟ್ಟು ಒಂದು ತೆಂಗಿನಕಾಯಿ ಒಡೆದು ಒಂದು ಕಡ್ಡಿ ಹಚ್ಚಿ ಧೂಪ ಹಾಕಿ ಈ ಒಂದು ಏನು ಕುಬೇರ ಪೋಟ್ಲಿ ಅಂತ ಏನು ಕರಿತಾ ಇದ್ದೀವಿ, ಇದನ್ನು ಧನಲಕ್ಷ್ಮಿ ಪೋಟ್ಲಿ ಅಥವಾ ಕುಬೇರ ಪೋಟ್ಲಿ ಅಂತ ಏನು ಕರಿತಾ ಇದ್ದೀವಿ, ಇದನ್ನು ನೀವು ಇದನ್ನು ಮನೆಯಲ್ಲಿ ಪೂಜೆ ಮಾಡಿ ಲಕ್ಷ್ಮೀ ವ್ರತ, ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀ ಒಂದು ಮಂತ್ರವನ್ನು, ನಿಮ್ಗೆ ಯಾವ ಮಂತ್ರ ಬರುತ್ತೆ ಲಕ್ಷ್ಮೀ ಮಂತ್ರ, ಆ ಒಂದು ಮಂತ್ರವನ್ನು ಪಠನೆ ಮಾಡಿ ಇದನ್ನು ತಗೊಂಡು ನಿಮ್ಮ ಮನೆಯ ಹೆಬ್ಬಾಗಿಲು ಅಂದರೆ ಏನು ಮುಂಬಾಗಿಲು ನೀವು ದಿನ ಪ್ರತಿದಿನ ಓಡಾಡ್ತೀರ, ಆ ಒಂದು ಬಾಗಿಲಿನಲ್ಲಿ ಇದನ್ನು ನೀವು ಈ ರೀತಿ ಒಂದು ಕಟ್ಬಿಟ್ಟು ಆ ಒಂದು ಬಾಗಿಲಿಗೆ ನೀವು ಇದನ್ನು ಕಟ್ಟಬೇಕು. ಕಟ್ಟೋದ್ರಿಂದ ನೀವು ಪ್ರತಿ ವಾರಗಳು ಕೂಡ ಮನೆಯಲ್ಲಿ ಏನು ಪೂಜೆ ಮಾಡ್ತೀರಾ, ಆಗ ಇದಕ್ಕೆ ಪ್ರತಿದಿನವೂ ಇದಕ್ಕೂ ಒಂದು ಹೂ ಇಟ್ಟು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡೋದ್ರಿಂದ ನಿಮ್ಮ ಮನೇಲಿ ಧನಲಕ್ಷ್ಮಿ ಯಾವಾಗಲೂ ಕೂಡ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಪ್ರತಿಯೊಬ್ಬರು ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ಕೆಲವೆಲ್ಲ ಸಮಸ್ಯೆಗಳಿರುವಂಥವ್ರು ನಮಗೆ ಕರೆ ಮಾಡಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಯಾರ್ಯಾರು ಕರೆ ಮಾಡಿದ್ದೀರಾ, ಸಪರಿಹಾರ ಕಂಡುಕೊಂಡಿದ್ದೀರಾ, ಎಲ್ಲರೂ ಕೆಲವರೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿದ್ದೀರಾ, ತುಂಬ ನಮಗೆ ಸಂತೋಷವಾಗ್ತದೆ. ಹಾಗೆಯೇ ಯಾರಿಗೆ ಸಮಸ್ಯೆಗಳು ಕಾಡುತ್ತೆ, ಕೆಲವರೆಲ್ಲ ಇನ್ನೂ ಫೋನ್ ಮಾಡುವಂಥವ್ರು ಯಾರಿದ್ದೀರಾ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಏನು ಸಮಸ್ಯೆ ಇದೆ ಖಂಡಿತ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ. ಯಾವುದೇ ಒಂದು ಅನುಮಾನ ಇದ್ದರೆ ಬಗೆಹರಿಸ್ಕೊಳ್ಳಿ. ಸಮಸ್ಯೆ ಲಕ್ಷ್ಮೀ ವಶ, ಜನವಶ, ಸ ವಶೀಕರಣ ವಶ ಯಾವುದೇ ಆಗಿದ್ರೂ ಕೂಡ ನಾವು ನಿಮಗೆ ಖಂಡಿತವಾಗಿ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೇನೆ. ನೋಡಿ, ಈ ರೀತಿ ಒಂದು ಲಕ್ಷ್ಮೀ ಪರಿಹಾರ, ಇದನ್ನು ಯಾರೂ ನನಗೆ ಫೋನ್ ಮಾಡಿ ಮಾಡದೇ ಇರಲಿ. ಈ ಒಂದು ತಂತ್ರವನ್ನು ಖಂಡಿತ ನೀವು ಮಿಸ್ ಮಾಡದೆ ಮಾಡ್ಕೊಳ್ಳಿ. ಇದರಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಆನ್ಸರ್ನ ಉತ್ತರ ಸಿಗುತ್ತೆ ನಿಮಗೆ. ನೂರಕ್ಕೆ ನೂರು ಪರ್ಸೆಂಟು ಇದರಿಂದ ನಿಮಗೆ ಕೆಲಸ ಆಗುತ್ತೆ, ಒಳ್ಳೆಯದಾಗೇ ಆಗುತ್ತೆ. ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ ದಯವಿಟ್ಟು. ಎಲ್ಲ ನನ್ನ ಚಾನಲ್ನ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದನ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಹೊಸದಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಟ್ಟು ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಮೇಲ್ ಕಾಣ್ತಾ ಇರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಕೊಳ್ಳಿ. ಈಗಾಗಲೇ ನನ್ನ ಜೊತೆ ನನ್ನಿಂದ ಪರಿಹಾರ ಪಡೆದವರು ಸೊ ತುಂಬ ಜನ ನನಗೆ ಕರೆ ಮಾಡಿದ್ದಾರೆ, ಒಳ್ಳೆ ಮನ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ನಂಬಿ ನಿಮ್ಮ ಕೆಲಸಗಳನ್ನ ಕೊಟ್ಟಿರೋದ್ರಿಂದ ಎಲ್ಲರೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.